ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannada dot com YouTube ಚಾನಲ್ನ. ನಾನಿವತ್ತು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆಗೆ. Caste certificate ಅಂದರೆ ಜಾತಿ ಪ್ರಮಾಣ ಪತ್ರನ ನಾಡ ಕಚೇರಿ ವೆಬ್ಸೈಟ್ನಲ್ಲಿ ಹೇಗೆ ಅಪ್ಲೈ ಮಾಡೋದು, ಹಾಗೆ ಅದನ್ನು ಸ್ಟೇಟಸ್ ಹೇಗೆ ತಿಳ್ಕೊಳ್ಳೋದು ಅಪ್ಲೈ ಆದ ಮೇಲೆ, ಇದರ ಎಲ್ಲ ಸಂಕ್ಷಿಪ್ತ ವಿವರನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾಡ ಕಚೇರಿ ವೆಬ್ ಪೇಜ್ನ ಲಾಗಿನ್ ಆದಮೇಲೆ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ನ್ಯೂ ರಿಕ್ವೆಸ್ಟ್ ಅಂತ, ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ agri services, caste certificate, general certificates, so and so ಅಂತ ಬರುತ್ತೆ. ನೀವು ಇಲ್ಲಿ ಎರಡನೇ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಫಸ್ಟ್ ಆಪ್ಷನ್ caste certificate ಅನ್ನೋದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮಗೆ caste certificate ಆಗುವಂಥ ದುಡ್ಡು ಮತ್ತು ಅದಕ್ಕೆ ಬೇಕಾದಂಥ ದಾಖಲಾತಿಗಳು ಬರ್ತದೆ. ಇಲ್ಲಿ ಎಲ್ಲ ದಾಖಲಾತಿಗಳು ಮ್ಯಾಂಡೇಟ್ರಿ ಅಲ್ಲ. ಮ್ಯಾಂಡೇಟ್ರಿ ಡಾಕ್ಯುಮೆಂಟ್ಸ್ ಏನಾದರೂ ಇದೆ ಅಂತಂದರೆ I D proof, address ಪ್ರೂಫ್ನ ನೀವು ಮ್ಯಾಂಡೇಟ್ರಿಯಾಗಿ ಕೊಡಬೇಕಾಗ್ತದೆ. ಈಗ ನಾನು ಬನ್ನಿ ಅದನ್ನು ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ಪ್ರೊಸೀಡ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ ಅಂತ ಕೇಳುತ್ತೆ. Do you have ration card ಅಂತ ಎಸ್ ಅಂತ ಇದ್ದರೆ ಇದ್ದರೆ ಎಸ್ ಅಂತ ಕೊಡಿ. ಕೊಟ್ಟ ಮೇಲೆ ರೇಷನ್ ಕಾರ್ಡ್ ನಂಬರ್ನ ಎಂಟರ್ ಮಾಡ್ಕೊಳ್ಳಿ, ಪ್ರೊಸೀಡ್ ಕೊಡಿ. ಪ್ರೊಸೀಡ್ ಕೊಟ್ಟ ಮೇಲೆ ರೇಷನ್ ಕಾರ್ಡಲ್ಲಿ ಯಾರೆಲ್ಲ ಇದ್ದೀರಾ ಅನ್ನೋದನ್ನು ಸೆಲೆಕ್ಟ್ ಅಪ್ಲಿಕೆಂಟ್ ಅನ್ನೋ ಜಾಗದಲ್ಲಿ ತೋರಿಸುತ್ತೆ. ಇಲ್ಲಿ ನಿಮಗೆ ಯಾರಿದ್ದೀರಾ, ಯಾರಿಗೆ ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅವ್ರನ್ನ ಕ್ಲಿಕ್ ಮಾಡ್ಕೊಳ್ಳಿ. ಎಸ್ ಕ್ಲಿಕ್ ಮಾಡಿದ ಮೇಲೆ ಫೈಂಡ್ ಅಂತ ಕೊಡಿ. ಫೈಂಡ್ ಅಂತ ಕೊಟ್ಟ ಮೇಲೆ ಹೊಸ ಪೇಜ್ ಓಪನ್ ಆಗುತ್ತೆ. ನಾನಿರೋದು Bengaluru urban example. So Bengaluru urban ಅದೆಲ್ಲ ಪ್ರಿಫಿಕ್ಸ್ ಆಗಿರುತ್ತೆ. ಟೌನ್ ಕೇಳುತ್ತೆ, ಬಿ ಬಿ ಎಂ ಪಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ವಾರ್ಡ್ ಯಾವುದಿದೆ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಇದು ಬರುತ್ತೆ. ನಾನು ಈಗ ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ಎಲ್ಲನೂ ಎಲ್ಲನೂ ಫಿಲ್ ಮಾಡ್ತೀನಿ. ಫಿಲ್ ಮಾಡಿದ ಮೇಲೆ ನಿಮಗೆ ತೋರಿಸ್ತೀನಿ. ನೀವು ನೋಡ್ಬೋದು ಎಲ್ಲನೂ ನಾನು ಫಿಲ್ ಮಾಡಿದ್ದೀನಿ. As per address, applicants name, father name, mother name, mobile number ಎಲ್ಲ. ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ತೀನಿ. ಒ ಟಿ ಪಿ ಬರುತ್ತೆ, ಒ ಟಿ ಪಿನ ಎಂಟರ್ ಮಾಡ್ಕೋತೀನಿ. ವೆರಿಫೈ ಕೊಡ್ತಾಯಿದ್ದೀನಿ, ನೀವು ಕೂಡ ವೆರಿಫೈ ಕೊಡ್ಕೊಳ್ಳಿ. ಇಲ್ಲಿ ಇಮೇಲ್ I D ಕೊಟ್ಟಿದ್ದೀರಾ, ಒ ಟಿ ಪಿನ ಕಳಿಸ್ಕೊಳ್ಳಿ. ಒ ಟಿ ಪಿ ಬರುತ್ತೆ ನಿಮ್ಮ ಇಮೇಲ್ I ಡಿಗೆ, ಕೇರ್ಫುಲ್ಲಾಗಿ ಅದನ್ನು ಎಂಟ್ರ್ ಮಾಡ್ಕೊಳ್ಳಿ. ಇಮೇಲ್ ಒ ಟಿ ಪಿನ ಕೊಟ್ಟ ಮೇಲೆ ವೆರಿಫೈ ಕೊಡಿ. ವೆರಿಫೈ ಸಕ್ಸಸ್ಫುಲ್ ಅಂತ ಬರುತ್ತೆ. ಇಲ್ಲಿ ಇನ್ ಪರ್ಸನ್ನ ಏನು ಅನ್ನೋದು ಪ್ರಿಫಿಕ್ಸ್ ಆಗಿರುತ್ತೆ. ನೀವು mode of delivery in person ಅಂತ ಸೆಲೆಕ್ಟ್ ಮಾಡಿಕೊಂಡು ಮಾಡಿ. ಗಮನದಲ್ಲಿಟ್ಕೊಳ್ಳಿ, ನೀವೇನೇ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಿದ್ದಾಗ ಪಿ ಡಿ ಎಫಲ್ಲಿ ಇರಲಿ. ಸೊ ನಾನೀಗ ಒಂದು ಸ್ಟ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದು ಕೂಡ ಟೂ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕು, ಪಿ ಡಿ ಎಫಲ್ಲಿ ಇರಬೇಕು. ಅದನ್ನು ಅಪ್ಲೋಡ್ ಮಾಡ್ಕೊಳ್ಳಿ. ಅಪ್ಲೋಡ್ ಮಾಡಿದ ಮೇಲೆ ಇಲ್ಲಿ ಇನ್ನೊಂದು ಸರಿ ಕಾಣಿಸುತ್ತೆ ನಿಮಗೆ, ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕೊಡಿ. ಫೈಲ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬಂದರೆ ನಿಮ್ಮ ಡಾಕ್ಯುಮೆಂಟ್ ಅಪ್ಲೋಡ್ ಆಗಿದೆ ಅಂತ ಓಕೆ ಕೊಟ್ಕೊಳ್ಳಿ. ಇಲ್ಲಿ ರೇಷನ್ ಕಾರ್ಡ್ ಕೇಳುತ್ತೆ, ರೇಷನ್ ಕಾರ್ಡ್ನ ಅಪ್ಲೋಡ್ ಮಾಡ್ಕೊಳ್ಳಿ.
ನೀವು ನೋಡ್ತಾ ಇರ್ಬೋದು, ರೇಷನ್ ಕಾರ್ಡನ್ನು ನಾನಲ್ಲಿ ಚೂಸ್ ಫೈಲಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಓಲ್ಡ್ caste certificate ಎಲ್ಲ ಕೇಳುತ್ತೆ. ನಿಮ್ಮ ಹತ್ರ ಇದ್ದರೆ ಅಪ್ಲೋಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಇಗ್ನೋರ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ನಿಮ್ಮ ಹತ್ರ ಓಲ್ಡ್ caste certificate ಇದ್ದರೆ ಅಪ್ಲೋಡ್ ಮಾಡ್ಕೊಳ್ಳಿ. ಅದರ ಜೊತೆಗೇ ಹಾಗೆಯೇ I D proof Aadhaar ಅಂತ ಕೊಟ್ಟಿದ್ದೀನಿ, ಆಧಾರ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಅಡ್ರೆಸ್ಗೆ ಬೇರೆ ಡಾಕ್ಯುಮೆಂಟ್ ಸೇಮ್ ಇದೆ ಅಡ್ರೆಸ್ಸು, ಅದಾಗಿ ನಾನು ಡ್ರೈವಿಂಗ್ ಲೈಸೆನ್ಸ್ನ ಅಪ್ಲೋಡ್ ಮಾಡಿದ್ದೀನಿ. ಅಪ್ಲೋಡ್ ಮಾಡಿದ ಮೇಲೆ ಸಬ್ಮಿಟ್ ಕೊಡಿ. Your G S C number ಅಂತ ಬರುತ್ತೆ, ಇದನ್ನು ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡಿಟ್ಕೊಂಡು ಓಕೆ ಕೊಡಿ. ಪ್ರೊಸೀಡ್ ಟು ಇ ಸೈನ್ ಅಂತ ಬರುತ್ತೆ. ಸೊ ನೆಕ್ಸ್ಟ್ ಆಪ್ಷನ್ನು ನಿಮಗೆ ಇಲ್ಲಿ ಆರ್ ಡಿ ನಂಬರ್ ಬಂದಿರುತ್ತೆ, ಅದು ಕೊಟ್ಕೊಂಡು ಪ್ರೊಸೀಡ್ ಟು ಇ ಸೈನ್ ಅಂತ ಕೊಟ್ಟರೆ ನಿಮಗೆ ಇ ಸೈನಿಗೆ ತೊಗೊಂಡೋಗುತ್ತೆ. ನಿಮ್ಮ ಆಧಾರ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಗೆಟ್ ಒ ಟಿ ಪಿ ಕೊಟ್ಟಮೇಲೆ ಒ ಟಿ ಪಿ ಒಂದು ಬರುತ್ತೆ, ಒ ಟಿ ಪಿನ ಕೊಡಿ. ಆಧಾರ್ ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿರುತ್ತೆ, ಅದನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಆಧಾರ್ ಕೊಟ್ಟಿರ್ತಕ್ಕಂಥ ನಂಬರ್ನ ಎಂಟರ್ ಮಾಡ್ತಾಯಿದ್ದೀನಿ. ಒ ಟಿ ಪಿ ಬಂದಿದೆ ನನಗೆ. ಕೊಟ್ಟ ಮೇಲೆ ಸಬ್ಮಿಟ್ ಆಪ್ಷನ್ ಕೊಡಿ. ಪ್ರೊಸೀಡ್ ಟು ಪೇ ಅಂತ ಬರುತ್ತೆ, ಕೊಡಿ. ಇಲ್ಲಿ ನೀವು ಒಂದು ಕಾಲಮ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು S B I E pay select ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡ ನಂತರ ಇಲ್ಲಿ ನಿಮಗೆ ಆಪ್ಷನ್ಸ್ ಬರುತ್ತೆ. ಪೇಮೆಂಟಲ್ಲಿ debit card, credit card, internet banking, U P I ಅಂತ ಬರುತ್ತೆ. ಯು ಪಿ ಐ ಕ್ಲಿಕ್ ಮಾಡ್ಕೊಳ್ಳಿ. ಕ್ಯೂ ಆರ್ ಕೋಡು ಕಾಣಿಸುತ್ತೆ, ಕ್ಯೂ ಆರ್ ಕೋಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪೇ now ಅನ್ನೋ ಆಪ್ಷನ್ನ ಕೊಡಿ. ಪೇ now ಅನ್ನೋ ಆಪ್ಷನ್ ಕೊಟ್ಟಾಗ ನಿಮಗೊಂದು ಬಾರ್ ಕೋಡ್ ಬರುತ್ತೆ. ಆ ಬಾರ್ ಕೋಡ್ನ ನೀವು ನಿಮ್ಮ ಕ್ಯೂ ಆರ್ ಕೋಡ್ ಸ್ಕ್ಯಾನರಿಂದ ಸ್ಕ್ಯಾನ್ ಮಾಡಿಕೊಂಡು ಪ್ರೊಸೀಡ್ ಟು ಪೇ ಕೊಟ್ಕೊಳ್ಳಿ ನಿಮ್ಮ ಮೊಬೈಲಲ್ಲಿ. ನೋಡಿ, ನೀವು ಪೇಮೆಂಟ್ ಮಾಡಿದ್ದು, ನಾನು ಈಗ ಪೇಮೆಂಟ್ ಮಾಡಿದ್ದು ಸಕ್ಸಸ್ ಆಗಿದೆ. ಪ್ರೊಸೀಡ್ ಕೊಟ್ಕೊಳ್ಳಿ. ಇಲ್ಲಿ ನಿಮಗೆ ಅಕ್ನಾಲಜ್ಮೆಂಟ್ಸು ಮತ್ತು ರೆಸಿಪ್ಟ್ ಬರುತ್ತೆ, ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನೀವಿದು ಬಿ ಬಿ ಎಂ ಪಿ ಅಥವಾ ನಿಮ್ಮ ತಾಲೂಕು ಕಚೇರಿಗಳಲ್ಲಿ ಹೋದಾಗ ಇದು ನಿಮಗೆ ಬಳಕೆಗೆ ಬರುತ್ತೆ. ಇದನ್ನು ತಗೊಂಡೋಗಿ ಸಬ್ಮಿಟ್ ಕೊಡಿ. ಪ್ರಿಂಟ್ ರೆಸಿಪ್ಟ್ ಕೂಡ ನಾನು ಸೇವ್ ಮಾಡಿಟ್ಕೋತಾ ಇದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಹೇಗೆ ಅಪ್ಲೈ ಮಾಡೋದು ಅನ್ನೋದು ಸಂಕ್ಷಿಪ್ತ ವಿವರ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯಾರಿಗೆಲ್ಲ ಕ್ಯಾಸ್ಟು ಸರ್ಟಿಫಿಕೇಟ್ನ ಅಪ್ಲೈ ಮಾಡ್ಕೋಬೇಕು ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.